ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಅವರ 75ನೇ ಜನ್ಮದಿನದ ಮಹೋತ್ಸವ ಮತ್ತು ಅಭಿನಂದನಾ ಗ್ರಂಥದ ಲೋಕಾರ್ಪಣಾ ಕಾರ್ಯಕ್ರಮವನ್ನು ಜೂ.21ರಂದು ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ 2 ಲಕ್ಷ ಜನ ಸೇರುವ ನಿರೀಕ್ಷೆ ಇದ್ದು, ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ರಾಜಣ್ಣ ಅಭಿಮಾನಿಗಳು, ಸ್ನೇಹಿತರು, ಗಣ್ಯರು ಬರಲಿದ್ದಾರೆ. ಇದು ಇತಿಹಾಸವಾಗಿ ಉಳಿಯಲಿದೆ ಎಂದು ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ತಿಳಿಸಿದರು.
ಉದ್ದೇಶ ಸನ್ಮಾನ್ಯ ಕೆ.ಎನ್. ರಾಜಣ್ಣನವರ 75ನೇ ವರ್ಷದ ಅಮೃತ ಮಹೋತ್ಸವ ಮತ್ತು ಅವ್ರ ಬಗ್ಗೆ ಮತ್ತು ಇವರ ಸಂಗಡಿಗರು ಎಲ್ಲರೂ ಕಳೆದ ಒಂದು ವರ್ಷದ ಹಿಂದೆಯಿಂದನೂ ಸನ್ಮಾನ್ಯ ಕೆ.ಎನ್. ರಾಜಣ್ಣವರ ಬಗ್ಗೆ ಒಂದು ಗ್ರಂಥವನ್ನು ತರಬೇಕು. ಬಾಲ್ಯದಿಂದನೂ ಅವರ ರಾಜಕೀಯ ಇರ್ಬೋದು, ಅವರ ವಿದ್ಯಾಭ್ಯಾಸ ಇರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ಅವ್ರು ಯಾವ ರೀತಿ ನಡೆದು ಬಂದರು ಅನ್ನೋ ಒಂದು ಕಲ್ಪನೆಯನ್ನು ಮತ್ತು ನಾಡಿನ ಜನ
ತುಮಕೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ವೇದಿಕೆ ಕಾರ್ಯಕ್ರಮದ ಸಿದ್ಧತೆಗಳನ್ನು ವೀಕ್ಷಿಸಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಎನ್ ರಾಜಣ್ಣ ಅವರ 75ನೇ ಹುಟ್ಟುಹಬ್ಬದ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ. ಸಾಹಿತಿ ನಾಡೋಜ ಬರಗೂರು ರಾಮಚಂದ್ರಪ್ಪ ಆಶಯ ನುಡಿಗಳನ್ನಾಡುವವರು ಎಂದರು. ಕಾಂಗ್ರೆಸ್ ಹಲವು ಗಣ್ಯಮಾನ್ಯರು ಆಗಮಿಸಲಿದ್ದಾರೆ. ಇದು ಶಕ್ತಿ ಪ್ರದರ್ಶನ ಕಾರ್ಯಕ್ರಮವಲ್ಲ, ರಾಜಣ್ಣ ಅವರ ಸ್ನೇಹಿತರೆಲ್ಲ ಸೇರಿ ಮಾಡುತ್ತಿರುವ ಕಾರ್ಯಕ್ರಮ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
ಇರುವಂಥದ್ದು ಮತ್ತು ಎಲ್ಲರೂ ಅವರು ವಾಲಂಟಿಯರ್ ಆಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇರುವಂಥದ್ದು. ಯಾಕಂದರೆ ಇದೇನು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಸ್ನೇಹಿತರು ಮಾಡ್ತಾ ಇರುವಂಥ ಕಾರ್ಯಕ್ರಮದಿಂದ ಇಡೀ ರಾಜ್ಯದಲ್ಲಿ ಬರುವಂಥ ಯಾರೆಲ್ಲ ಸಹಕಾರಿಗಳು ಬರ್ತಾರೆ, ರಾಜಣ್ಣವ್ರ ಸ್ನೇಹಿತರು ಬರ್ತಾರೆ, ರಾಜಕಾರಣಿಗಳು ಬರ್ಬೋದು, ಮತ್ತು ಅವ್ರ ವೆಲ್ ವಿಷರ್ಗಳು. ಸೊ ಏನು ಇಡೀ ರಾಜ್ಯದಿಂದ ಬರುವಂಥದ್ದು ಎಲ್ಲರೂ ವಾಲಂಟಿಯರ್ ಬರ್ತಾ ಇರೋದ್ರಿಂದ ಕನಿಷ್ಠ 1.5ರಿಂದ 2 ಲಕ್ಷ ಜನ ಇದೇ ತಿಂಗಳು 21ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಇದೇ ನಮ್ಮ ಸರ್ಕಾರಿ ಇದೇ ಮೈದಾನದಲ್ಲಿ ಬರ್ತಾ ಇರುವಂಥದ್ದು. ಸೊ ಅದರಿಂದ ಇದರಲ್ಲಿ ಯಾರೂ ಶಕ್ತಿ ಪ್ರದರ್ಶನ ಅಲ್ಲ. ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ ಇದು ರಾಜಣ್ಣವ್ರದ್ದೇನೋ ಶಕ್ತಿ ಪ್ರದರ್ಶನ ಅಲ್ಲ, ಅವರ ಸ್ನೇಹಿತರೆಲ್ಲರೂ ಸೇರಿ 75ನೇ ವರ್ಷ ವಸಂತ ಅಮೃತ ಮಹೋತ್ಸವ ಜೊತೆಗೆ ಅವರ ಬಗ್ಗೆ ಅಭಿನಂದನಾ ಗ್ರಂಥ, ಇದನ್ನು ನಾವೆಲ್ಲ ರಾಜ್ಯ ಜನಕ್ಕೆ ತೋರಿಸ್ಬೇಕು.
ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕೇಂದ್ರ ಜಲಶಕ್ತಿ ಹಾಗೂ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ, ಸಚಿವರಾದ HK Patil, HK Muniyappa, Satish Jarkiholi, doctor HC Mahadevappa, MB Patil, Ramalinga Reddy, KJ George, N Cheluvarayaswamy, ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್, ತುಮುಲ್ ಅಧ್ಯಕ್ಷ ಎಚ್.ವಿ. ವೆಂಕಟೇಶ್, ಆಂಧ್ರಪ್ರದೇಶದ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ರಘುವೀರ ರೆಡ್ಡಿ ಮೊದಲಾದವರು ಭಾಗವಹಿಸುವವರು ಎಂದು ತಿಳಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಕಲ್ಲಹಳ್ಳಿ ದೇವರಾಜು, ನಾರಾಯಣ ಮಂಜುನಾಥ್, ಧನಿಯಕುಮಾರ್, ಮುರಳೀಕೃಷ್ಣಪ್ಪ, ಸಾಹಿತಿಗಳಾದ ಬಾಹ ರಾಮಕುಮಾರಿ, ಶೈಲಾ ನಾಗರಾಜು, ಡ್ಯಾಗೇರಹಳ್ಳಿ ವಿರೂಪಾಕ್ಷ, ಡಿಎಸ್ಎಂ ಮುರಳಿ ಹಾಜರಿದ್ದರು. ಬಾಬುಖಾನ್, 9 live news, Tumakuru.